Straight and frank and very shrewd in my work, very shrewd. ಏನಿದೆ ಅದನ್ನ ಹಂಗೆ ಮಾಡ್ಬೇಕು, ಹಂಗೆ ಕೆಲಸ ಮಾಡ್ಬೇಕು ಅಂತ. ಬೇಜಾರ್ ಮಾಡ್ಕೋಬಿಡಿ, ಏನೇನೋ ಮಾತಾಡ್ತಾನೆ ಇವನು ಅಂತ ಇರೋದೇ ನಾನು.
ಬಂದು ಬಾಪ. ಹಾ, ಇದೊಂದು ತುಂಬಾ ಫ್ಯೂಚರ್ ಇದೆ. ಪರವಾಗಿಲ್ಲ, ಇಷ್ಟೊತ್ತಿಗಾದ್ರೂ ಧೈರ್ಯ ಮಾಡಿ ಒಳಗ್ ಬಂದಿದೆ. ಇಲ್ಲ, ಪರ್ಸಿವರೆನ್ಸ್ ನೆಕ್ಸ್ಟ್ ಟೈಮ್ ಇಂದ ಇದ್ರ ಪರ್ಸಿವರೆನ್ಸ್ ಬೇಡ, should come first, in time ಬನ್ನಿ. ಸೊ ಅವೆಲ್ಲ ಇದ್ದು ಇಲ್ಲಿಗೆ ಬರ್ಬೇಕಿತ್ತು ಅಂತ ಅಂದ್ರು ಬಂದ್ ಬಿಟ್ಟು ಬಂದೆಲ್ಲ ಎಷ್ಟೊಂದ್ಸಲಿ ಅಂತಾರೆ ನಮ್ಮ ಬೇರೆ ಬೇರೆ ಅಧಿಕಾರಿಗಳು, ಸ್ನೇಹಿತರು, ಸೀನಿಯರ್ ಸಿಗ್ತಾವೆ, ಏ ಇದಕ್ಕೆ ಯಾಕೋ ಬಿಟ್ಟು ಬಂದೆ ಅಂತ ಅಂತಾರೆ. ಆದ್ರೆ ಒಂದು ದಿನಾನು ಅನ್ಸಿಲ್ಲ ನನಗೆ ಯಾಕೆ ಬಿಟ್ಟು ಬಂದೆ, ಒಂದು ದಿನಾನು ಅನ್ಸಿಲ್ಲ. ಬೇಜಾರು ನಾವು ಮಾಡ್ತಿರೋ ಕೆಲ್ಸದ ಬಗ್ಗೆ ಸರ್ಟನ್ ಟೈಮ್ಸ್ ಕ್ವಾಲಿಟಿ ಕೊಡ್ತಾ ಇಲ್ಲ, ನಾನ್ 100% ನಾನು ಹಾಕಕ್ ಆಗ್ತಿಲ್ಲ, ಅಥವಾ ನಾನು ಪ್ರಿಯಾರಿಟಿ ಕೊಡ್ತಿರೋದು ಕರೆಕ್ಟ್ ಜಾಗಕ್ಕೆ ಪ್ರಿಯಾರಿಟಿ ಕೊಡ್ತಿಲ್ಲ, ಅಥವಾ ನಾನಾ ಕಾರಣಗಳಿಂದ ಇನ್ನೂ ನಾನ್ ಮಾಡ್ಬೇಕಿರೋ ಕೆಲಸ ಬೇರೆದಿತ್ತು ಇದನ್ ಮಾಡ್ತಾ ಇದೀನಿ, ಅಥವಾ ಮಾಡೋ ಕೆಲಸವನ್ನ ಸರಿಯಾಗಿ ಮಾಡ್ತಿಲ್ಲ, ಅಥವಾ ಎಷ್ಟೊಂದ್ ಜನಕ್ಕೆ ಸಹಾಯ ಮಾಡಿಲ್ಲ, ಈ ರೀತಿ ನೋವುಗಳಾಗ್ತದೆ ಹೊರತು ಈ ಕೆಲ್ಸಕ್ಕೆ ಏನಕ್ ಬಂದೆ, ಈ ಕೆಲ್ಸ ಕರೆಕ್ಟ್ ಅಲ್ವೇನೋ, ತಪ್ಪು ಜಾಗಕ್ಕೆ ಬಂದ್ಬಿಟ್ಟೇನೋ ಅಂತ ಒಂದೇ ಒಂದು ದಿನ ಅನ್ಸಕ್ ಬಿಟ್ಟಿಲ್ಲ ಈ ಸರ್ವಿಸ್. ನನಗೆ ಅದರ್ ಸರ್ವಿಸಸ್ ಇದೇ ತರ ಇರುತ್ತೆ ಅನ್ನೋ ಭಾವನೆ, because ನನ್ನ ಸ್ನೇಹಿತರು ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಿರೋರು, ತುಂಬಾ ಹುಮ್ಮಸ್ಸಿನಿಂದ ಕೆಲಸ ಮಾಡ್ತಿರೋರು, ಸರ್ಕಾರಕ್ಕೋಸ್ಕರ ಮತ್ತೆ ಈ ಜನರಿಗೋಸ್ಕರ ಮತ್ತೆ ಸೊಸೈಟಿಗೋಸ್ಕರ ಇದ್ದಾರೆ. ಅವ್ರನ್ನ ನೋಡಿ ಪ್ರೇರೇಪಣೆ ಆಗುತ್ತೆ. ನಾನ್ ಬೇಜಾರಾದಾಗೆಲ್ಲ ಅವ್ರು ಅಂತವ್ರಿಗೆ ಫೋನ್ ಮಾಡ್ತೀನಿ, ಅವಾಗ ನಮ್ಗೆ ನೋವು ಸ್ವಲ್ಪ ಕಡಿಮೆ ಆಗ್ತದೆ, ನಂದು ಒಂದೇ ಅವಂದು ಒಂದೇ ಅಂದ್ರೆ ಪರವಾಗಿಲ್ಲ ನಡೆಯುತ್ತೆ ಅಂತ. ಬಟ್ ಪೊಲೀಸ್ ಇಲಾಖೆ ಅಂತೂ ಯಾರಾದ್ರೂ ಇಲ್ಲಿ ಇಂಟ್ರೆಸ್ಟ್ ಇದ್ರೆ one of the best departments you can choose. ಬನ್ನಿ, ಎಲ್ಲ ಸೇರಿ ಒಟ್ಟಿಗೆ ಕೆಲಸ ಮಾಡೋಣ. ತುಂಬಾ ಕಷ್ಟ ಆಗ್ತದೆ, ಬೇರೆಯವ್ರಕ್ಕಿಂತ ಜಾಸ್ತಿ ಕೆಲಸ ಮಾಡ್ತೀವಿ. ನಾನು ಇದನ್ನ ಎದೆ ತಟ್ಕೊಂಡು ಹೇಳ್ತೀನಿ, ಯಾರು ಬಂದ್ ಚಾಲೆಂಜ್ ಮಾಡಿದ್ರು ನಾನು ಆರ್ಗ್ಯುಮೆಂಟ್ ಅಲ್ಲಿ ಡಿಬೇಟ್ ನಿಲ್ತೀನಿ. We work more, we work more than anybody else and we are proud of it. ನಾವು ತುಂಬಾ ಸ್ಯಾಕ್ರಿಫೈಸಸ್ ಮಾಡ್ತೀವಿ. ಫ್ಯಾಮಿಲಿ ನನ್ಕಿಂತ ಜಾಸ್ತಿ ನಮ್ಮ ಫ್ಯಾಮಿಲಿ ಸ್ಯಾಕ್ರಿಫೈಸ್ ಮಾಡ್ತಾರೆ, because ಅವ್ರಿಗೆ ಬೇಕು ಅಂದಾಗ ನಾವು ಸಿಗೋದಿಲ್ಲ. ಬಟ್ ನಾವು ಆ ರೀತಿ ಸ್ಯಾಕ್ರಿಫೈಸ್ ಮಾಡ್ತಿರೋದ್ರಿಂದ ಎಷ್ಟೋ ಜನ ನಮ್ಮ ಈ ಡೈರೆಕ್ಟ್ಲಿ ಇಂಡೈರೆಕ್ಟ್ಲಿ ನಮ್ಮ ಫ್ರೆಂಡ್ಸ್, ರಿಲೇಟಿವ್ಸ್ ಇರ್ಬೋದು, ನಮ್ಮ whole society you take as a family, ಎಲ್ಲಾರು ಸೇಫ್ ಆಗಿರೋದಕ್ಕೆ ಸಾಧ್ಯ ಆಗ್ತದೆ. ಆದ್ರಿಂದ it's okay, we are ready to sacrifice for time and everything what is there, but we are very proud of this uniform. Satisfaction ಸಿಗುತ್ತೆ ತುಂಬಾ ಸಲ ಮನೆಗೆ ಹೋಗಿ ಮಲಗಿದಾಗ, ಒಳ್ಳೆ ಕೆಲಸ ಆಯ್ತಪ್ಪ ಇವತ್ತು, ಒಳ್ಳೇದ್ ಮಾಡಿದ್ವಿ ಅಂತ ಅನ್ಸುತ್ತೆ. ಸೊ ಆ ಭಾವನೆಗೋಸ್ಕರ ಮಾಡ್ತೀವಿ. ಇನ್ನು ಬೇರೆ ವಿಚಾರ ಎಲ್ಲ ಕೇಳಿದ್ರೆ ನಮ್ಗೆ ಅಷ್ಟು ಅದ್ರ ವಿಚಾರಗಳು not interested and I will not ask you to pursue such things. ಈಗ್ಲೇ ಏನಾರು ಅಂತ ಇಂಟ್ರೆಸ್ಟ್ ಇದ್ರೆ ಇಲಾಖೆಯಲ್ಲೂ ಅಷ್ಟೇ ಅಂತ ಏನು ಸರ್ಕಾರದಲ್ಲಾಗ್ಲಿ, ಇಲಾಖೆಲಾಗ್ಲಿ, ಕಮ್ಯುನಿಟಿಲಾಗ್ಲಿ, ಸೊಸೈಟಿಲಾಗ್ಲಿ you will not be able to.
gain any respect. ಅಥವಾ ನಿಮ್ಮ ಜೀವನ ಕಂಪ್ಲೀಟ್ ಆಗೋ ಸಮಯದಲ್ಲಿ ಒಳ್ಳೆ ಜೀವನ ಬದುಕ್ತೆ ಅಂತ ಅನ್ಸಲ್ಲ, ಅವಾಗ ಬೇಜಾರಾಗುತ್ತೆ. ಏನೂ ಆಗೋದಿಲ್ಲ. ನೀವೇನಿಲ್ಲ, ಎಲ್ಲಾರು ನಮ್ಮ ಇಲಾಖೆಗೆ ಬಂದು ಅಥವಾ ಇನ್ನೊಂದು ಯಾವ್ದೋ ಸರ್ಕಾರಿ ತಗೊಂಡು ನಾ ತುಂಬಾ ದುಡ್ಡು ಮಾಡ್ತೀನಿ ಅಂತ ಬಂದ್ರೆ ನೀವೇನ್ ಧೀರುಭಾಯಿ ಅಂಬಾನಿ ಆಗ್ಲಿಕ್ಕಾಗಲ್ಲ, ಸಾಧ್ಯನೇ ಇಲ್ಲ. ಒಂಚೂರು ಇವ್ರಕ್ಕಿಂತ ಒಂಚೂರು ಜಾಸ್ತಿ ಏನೋ ಒಂದ್ ಸ್ವಲ್ಪ ಫೆಸಿಲಿಟಿ ಬೆಟರ್ ಇರ್ಬೋದು, better house, an AC instead of fan, ಇಲ್ಲ ಅಂದ್ರೆ ಇನ್ಯಾವುದೋ ಒಂದು ನಾರ್ಮಲ್ ಶರ್ಟ್ ಅಂಡ್ ಬಟ್ಟೆಗಿಂತ ಯಾವ್ದೋ Louis Vuitton bag, how does it matter? It doesn't matter. So ಈ ಬೆಟರ್ ಲಿವಿಂಗ್ ಇರ್ಬೋದು ಅಷ್ಟೇ. But quality is not dependent on what we have, physical tangibles ಇಂದ ಅಲ್ಲ. Quality is in a different way. You should gauge quality in a different way. ಎಥಿಕ್ಸ್ಗೆ books ಎಲ್ಲ ಓದೋರು ದೊಡ್ಡ ದೊಡ್ಡ ಪುಸ್ತಕ ಎಲ್ಲ ತಗೊಂಡು ಓದಿಲ್ಲ ನಾನು. ನಾನೇನ್ ದೊಡ್ಡ ದೊಡ್ಡ ಪುಸ್ತಕಗಳನ್ನೇನು ಓದಿಲ್ಲ. ಸರ್ವೇಪಳ್ಳಿ ರಾಧಾಕೃಷ್ಣ ಅವ್ರದ್ದು ಒಂದೇ ಪುಸ್ತಕ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪಬ್ಲಿಕ್ ನ್ಯೂಸ್ 24x7. ಇದು ಸತ್ಯದ ಧ್ವನಿ.